ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಐನೂರು ರೂಪಾಯಿ ನೋಟ್ಗಳನ್ನು ನಿಷೇಧ ಮಾಡಲಾಗ್ತಾ ಇದೆಯೇ? ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಈ ನೋಟುಗಳನ್ನು ತೆಗೆದು ಹಾಕಲು ಸಿದ್ಧತೆ ನಡೆಸ್ತಾ ಇದೆಯಾ? ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಧಾರ ನಿಜವಾ? ಸೆಪ್ಟೆಂಬರ್ ವೇಳೆಗೆ ಚಲಾವಣೆಯಲ್ಲಿರುವ ಐನೂರು ರೂಪಾಯಿ ನೋಟ್ಗಳನ್ನು ನೀಡೋದನ್ನು ನಿಲ್ಲಿಸುವಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಬ್ಯಾಂಕುಗಳಿಗೆ ಸೂಚನೆ ನೀಡಿದೆ ಎಂಬ ನಕಲಿ ಸುದ್ದಿ ವರದಿಗಳು ಹರಿದಾಡ್ತಾ ಇವೆ. ಕೇಂದ್ರ ಸರ್ಕಾರ ಇದರಲ್ಲಿ ಯಾವುದೇ ಸತ್ಯ ಇಲ್ಲ ಮತ್ತು ಯಾವುದೇ ಸಂದರ್ಭದಲ್ಲೂ ನಂಬಬಾರದು ಅಂತ ಎಚ್ಚರಿಸ್ತಾ ಇದೆ. ವಾಟ್ಸಪ್ ಮತ್ತು ಇತರ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇರುವ ಮಾಹಿತಿಯು ಸುಳ್ಳು ಪ್ರಚಾರ ಅಂತ ನಿರಾಕರಿಸಲಾಗಿದೆ. PIB ಫ್ಯಾಕ್ಟ್ ಚೆಕ್ ತನ್ನ ಎಕ್ಸ್ ವಿಭಾಗದ ಮೂಲಕ ಮಾಹಿತಿಯನ್ನ ಬಿಡುಗಡೆ ಮಾಡಿದೆ. ಅಂತಹ ಮಾಹಿತಿಯ ಬಗ್ಗೆ ಜನರು ಜಾಗರೂಕರಾಗಿರಲು ಎಚ್ಚರಿಕೆ ನೀಡಿದೆ. ಐನೂರು ರೂಪಾಯಿ ನೋಟ್ಗಳು ಕಾನೂನುಬದ್ಧವಾಗಿದೆ, ಅಂತಹ ಪ್ರಚಾರವನ್ನ ನಂಬೇಡಿ. ವಾಟ್ಸಪ್ ಮತ್ತು ಇತರ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಪ್ರತಿದಿನ ಇಂಥ ಸುದ್ದಿಗಳು ವೈರಲ್ ಆಗ್ತಾ ಇವೆ, ಅವುಗಳನ್ನ ನಂಬಾರ್ದು ಅಂತ PIB ಸ್ಪಷ್ಟಪಡಿಸಿದೆ. ಐನೂರು ರೂಪಾಯಿ ನೋಟ್ಗಳನ್ನ ನಿಲ್ಲಿಸಲಾಗ್ತಾ ಇದೆ ಎಂಬ ಸುದ್ದಿಯಲ್ಲಿ ಯಾವುದೇ ಸತ್ಯ ಇಲ್ಲ ಅಂತ ಫ್ಯಾಕ್ಟ್ ಚೆಕ್ ಹೇಳಿದೆ.